ಗಂಗಾವತಿಯ ಆನೆಗುಂದಿ ರಸ್ತೆಯಲ್ಲಿ ಬರುವ ಅಯ್ಯಪ್ಪಗಿರಿಯ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಆಗಸ್ಟ್ 7 ರಂದು ಗುರುವಾರ ಮಾಸ ಪೂಜಾ ಜರುಗಲಿದೆ. ಅಂದು ಬೆಳಗ್ಗೆ 5ರಿಂದ 7ರವರೆಗೆ ಕ್ಷೇತ್ರದಲ್ಲಿರುವ ಎಲ್ಲಾ ದೇವರಿಗೂ ವಿಶೇಷ ಅಭಿಷೇಕ, ಅರ್ಚನೆ, ಮಂಗಳಾರತಿ, ಬೆಳಗ್ಗೆ 7ರಿಂದ 8 ಗಂಟೆಯವರೆಗೆ ಶ್ರೀ ಲಕ್ಷ್ಮೀ ಗಣಪತಿ ಹೋಮ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ, ಪಂಚಾಮೃತ ಅಭಿಷೇಕ ಸಮಸ್ತ ಭಕ್ತಾದಿಗಳು ಸ್ವಹಸ್ತದಿಂದ ಮಾಡುವ ಸುವರ್ಣ ಅವಕಾಶವಿದೆ. ಬೆಳಗ್ಗೆ 11:30ರಿಂದ 1 ಗಂಟೆವರೆಗೆ ಪೂಜಾ ಭಜನೆ ಹಾಗೂ ಮಹಾಮಂಗಳಾರತಿ, ಮಧ್ಯಾಹ್ನ 1 ಗಂಟೆಗೆ ಅನ್ನಪ್ರಸಾದ ವಿತರಣೆ ಜರಗಲಿದೆ. ಕಾರಣ ಸರ್ವ ಅಯ್ಯಪ್ಪ ಸ್ವಾಮಿ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸಂಘ ಸಮಿತಿಯ ಕಾರ್ಯದರ್ಶಿ ತಾಯಿ ಬಾಬು, ಉಪಾಧ್ಯಕ್ಷರಾದ ರಂಗಣ್ಣ ದರೋಜಿ ಹಾಗೂ ಸಮಿತಿಯ ಸದಸ್ಯರು ಮನವಿ ಮಾಡಿದ್ದಾರೆ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ದೇವನ್ ಶರಣಂ ದೇವಿ ಶರಣಂ ಭಗವಾನ್ ಶರಣಂ ದೇವನೇ ದೇವಿಯೇ ಸ್ವಾಮಿಯೇ ಅಯ್ಯಪ್ಪ ಶರಣಂ ದೇವನ್ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಭಗವಾನ್ ಶರಣಂ ಭಗವತಿ ಶರಣಂ ದೇವನ್ ಶರಣಂ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಬನ್ನಿ ಸ್ವಾಮಿ
ಸ್ವಾಮಿಯಪ್ಪ ಶರಣಮಪ್ಪ ಕರುಣಾಮಪ್ಪ
ಅಯ್ಯಪ್ಪ
ಕಾಪಾಡಪ್ಪ
ಅಯ್ಯಪ್ಪ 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 ಅಯ್ಯಪ್ಪ
ಸ್ವಾಮಿ ಶರಣಂ ದೇವಂ ಶರಣಂ ದೇವಿ ಶರಣಂ ದೇವಿ ಶರಣಂ ದೇವಂ ಶರಣಂ ಶರಣಂ ಶಕ್ತಿ ಶರಣಂ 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 ಸ್ವಾಮಿ
ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಕಲಿಯುಗ ವರದ
ಶಕ್ತಿ ಶರಣಂ
ಶರಣಂ.
ಅಯ್ಯಪ್ಪ ಅಯ್ಯಪ್ಪ
ಗುರುನಾಥ
ಅಯ್ಯಪ್ಪ
ಸಚ್ಚಿದಾನಂದ ಚಿನ್ಮಯ ರೂಪ ವಿರಾಳಿ ವೀರ
ಅಯ್ಯಪ್ಪ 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 ಅಯ್ಯಪ್ಪ
ಸ್ವರೂಪ
ಅಯ್ಯಪ್ಪ
ಸ್ವರೂಪ ಚಿನ್ಮಯ ರೂಪ
ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ.
ಗುರುವಿನ ಗುರುವೇ ಅಯ್ಯಪ್ಪ, ಗುರುನಾಥ ಅಯ್ಯಪ್ಪ, ಸದ್ಗುರುನಾಥ ರಾಜ ಅಯ್ಯಪ್ಪ, ರಾಜಶೇಖರ ಅಯ್ಯಪ್ಪ, ಮಂಗಳ ರಾಜ ಅಯ್ಯಪ್ಪ, ಪಂಪಾಬಾಲ ಅಯ್ಯಪ್ಪ, ಕಾನನವಾಸ ಅಯ್ಯಪ್ಪ. ಸ್ವಾಮಿಯೇ.
ಯಸ್ಯಾಂ ಭಕ್ತಾಂ ಭಜಂತೆ ಭವರೋಗ ನಿವಾರಣಾಯ ಪುತ್ರಂ ಪುರಾಂತಕಂ ಯೂರೋದಾರಂ ನಿತ್ಯಂ ನಮಾದ್ಯಂ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪನ ಭಕ್ತರು ಜಗತ್ತಿನಾದ್ಯಂತ ಪಸರಿಸಿದ್ದಾರೆ. ಅಯ್ಯಪ್ಪನ ಕ್ಷೇತ್ರದಲ್ಲಿರುವಂತಹ ಒಂದು ದೇವಸ್ಥಾನ ಕೂಡ ನಮ್ಮ ಗಂಗಾವತಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ನೋಡುವುದೇನು ಅಯ್ಯಪ್ಪನನ್ನು, ಅಯ್ಯಪ್ಪನ ಕ್ಷೇತ್ರದಲ್ಲಿ ನೋಡುವುದೇನು, ಎರಡೂ ಸೇಮ್ ಇದೆ. ಇದು ಬಹಳ ಜನರಿಗೆ ಪ್ರಸಿದ್ಧವಾದಂತಹ ಕ್ಷೇತ್ರ. ಅಯ್ಯಪ್ಪ ಭವರೋಗ ನಿವಾರಣೆ ಸಲುವಾಗಿ ಹುಟ್ಟಿದಂತಹ ಒಬ್ಬ ದೇವರು. ಆತ ಮಾಡಲಾರ್ದ ಪವಾಡಗಳಿಲ್ಲ. ಎಂತೆಂಥವ್ರು ಕೂಡ ಇದರ ಫಲಾನುಭವಿಗಳಾಗಿದ್ದಾರೆ. ಮಂಡಲ ಪೂಜೆಯೊಳಗೆ ಸೇರಿ ಮಾಸ ನಿಮಿತ್ತ ಎಲ್ಲ ಇವನ್ನ ಹಾಕೊಂಡು ಎಲ್ಲ ತಮ್ಮ ದುಶ್ಚಟಗಳನ್ನು ಬಿಟ್ಟು ಅಯ್ಯಪ್ಪ ಸ್ವಾಮಿಯಿಂದ ಫಲ ಪಡೆದವರು ಬಹಳ ಸಾವಿರಾರು ಜನ, ಊರಿಗೆ 100 ಜನ ಸಿಗ್ತಾರೆ. ಈ ಅಯ್ಯಪ್ಪನ ಮಾಸದಲ್ಲಿ ಎಲ್ಲಿ ನೋಡಿದರೂ ಅಯ್ಯಪ್ಪನ ಭಕ್ತರೇ ಕಾಣ್ತಾ ಇರ್ತಾರೆ. ಇದೊಂದು ವಿಶೇಷ. ಇದು ಜಗತ್ತಿನಾದಂಥ ಪದ ಪಸರಿಸಿ ಇದು ಭವರೋಗದ ವೈದ್ಯ, ಕ್ಷಿಪ್ರ ಪ್ರಸಾದ ನಿರತ. ಆತನಿಗೆ ಅನ್ವರ್ತಕ ನಾಮಗಳು ಎಷ್ಟಿದಾವೋ ಹೇಳಕ್ಕೆ ಸಾಧ್ಯ ಇಲ್ಲ. ಯಾರು ಯಾರ್ಯಾರು ಬೇಕೋ ಅದನ್ನೆಲ್ಲ ಕೊಡಂತ ಒಂದು ದೇವರು ಯಾವುದನ್ನ ಇದ್ದರೆ ಅದು ಅಯ್ಯಪ್ಪ ಅಂತೇಳಿ ನನ್ನ ಎರಡು ಮಾತು ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದ.
ಇಲ್ಲಿಗೆ 2 ವರ್ಷ ಪೂರ್ಣ ಆಗಿ ಜ್ಯೇಷ್ಠ ಶುದ್ಧ ತ್ರಯೋದಶಿ, ಮೊನ್ನೆ ಜ್ಯೇಷ್ಠ ಶುದ್ಧ ತ್ರಯೋದಶಿಗೆ 2 ವರ್ಷ ಪೂರ್ಣ ಆಗಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಮಾಸ ಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮ ಈ ಒಂದು ಶ್ರಾವಣ ಶುದ್ಧ ತ್ರಯೋದಶಿ 7ನೇ ತಾರೀಕು ಗುರುವಾರ ಎ.ಇ. ಸೂರ್ಯಬಾಬು ಮತ್ತು ಕುಟುಂಬ ಸದಸ್ಯರು ಪ್ರತಿ ವರ್ಷದಂತೆ ಈ ವರ್ಷವೂ ಅವರು ಸೇವೆ ಮಾಡ್ತಾ ಇದ್ದಾರೆ. ಸ್ವಾಮಿ ಅವರಿಗೂ ಮತ್ತು ಅವರ ಕುಟುಂಬದವರಿಗೆ ಆಯುರಾರೋಗ್ಯ ಕೊಟ್ಟು ಆಶೀರ್ವದಿಸಲಿ ಅಂತೇಳಿ ಇಡೀ ಭಕ್ತ ಮಂಡಳಿ ಎಲ್ಲ ಆಶೀರ್ವದಿಸಿ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಿಮ್ಮೆಲ್ಲರಿಗೂ ಇದು ಪ್ರತ್ಯೇಕವಾದ ಆಹ್ವಾನ. ಈವರೆಗೆ ನಿಮಗೆ 2 ದಿವಸದ ಕೆಳಗಡೆಗೇನೆ ಎಲ್ಲರಿಗೂ ವಾಟ್ಸಪ್ನಲ್ಲಿ ಮೆಸೇಜನ್ನು ಕಳಿಸಲಾಗಿದೆ. ದಯವಿಟ್ಟು ಎಲ್ಲರೂ ಇದು ಪ್ರತ್ಯೇಕ ಆಹ್ವಾನ ಅಂತ ಭಾವಿಸಿ ಗುರುವಾರ ದಿನ ಬೆಳಗ್ಗೆ 8ರಿಂದ 8:45ರ ಒಳಗಡೆಗೆ ಶ್ರೀ ಲಕ್ಷ್ಮೀ ಗಣಪತಿ ಹೋಮ, ನಂತರ ಅಲ್ಪಾಹಾರದ ವ್ಯವಸ್ಥೆ, ತದನಂತರ ಅಯ್ಯಪ್ಪ ಸ್ವಾಮಿಯ ಉತ್ಸವ ಮೂರ್ತಿಗೆ ರುದ್ರ ಸಹಿತ ಪಂಚಾಮೃತ ಅಭಿಷೇಕ, ಸೇವಾಕರ್ತರು, ಗುರು ಹಿರಿಯರು, ನಂತರ ಇಡೀ ಭಕ್ತ ಮಂಡಳಿ 1.5 ತಾಸು ಪಂಚಾಮೃತ ಅಭಿಷೇಕ ನಡೀತೈತೆ. ದಯವಿಟ್ಟು ಎಲ್ಲರೂ ನಿಮ್ಮ ಕೈಯಿಂದ ಸ್ವಾಮಿಗೆ ಅಭಿಷೇಕ ಮಾಡುವಂಥ ಸುವರ್ಣ ಅವಕಾಶವನ್ನು ಸದ್ವಿನಿಯೋಗಪಡಿಸಿಕೊಂಡು ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ತದನಂತರ ಮಹಾಮಂಗಳಾರತಿ, ನಂತರ ಅನ್ನಪ್ರಸಾದ ವಿತರಣೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಈ ದಿನ ಬುಧವಾರ, ಪ್ರತಿ ಬುಧವಾರ ಪಲ್ಲಕ್ಕಿ ಸೇವೆ ಸಾಯಂಕಾಲ ಸರಿಯಾಗಿ 6:30ಗೆ ಆರಂಭ ಆಗ್ತತೆ. 6:45ಕ್ಕೆ ಮಹಾಮಂಗಳಾರತಿ, ನಂತರ 7 ಗಂಟೆಯಿಂದ 8 ಗಂಟೆವರೆಗೆ ಭಜನಾ ಕಾರ್ಯಕ್ರಮ ಇರ್ತತೆ. ತದನಂತರ ಮಹಾಮಂಗಳಾರತಿ, ಹರಿವರಾಸನಮು, ಉಪಸ್ಥಿತರಿರುವ ಎಲ್ಲ ಭಕ್ತ ಮಂಡಳಿಗೆ ಅಲ್ಪಾಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲರೂ ಕೂಡ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿಯ ಒಂದು ಈ ಕ್ಷೇತ್ರದಲ್ಲಿ ಪ್ರಸಾದ ಸ್ವೀಕರಿಸಿ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ, ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು ಮಾಘಶುದ್ಧ ತ್ರಯೋದಶಿ 2014 ಇಸ್ವಿ ಫೆಬ್ರವರಿ ತಿಂಗಳ 12ನೇ ತಾರೀಕದು. ಆದರೆ ಮಿತಿ ಪ್ರಕಾರ ಜನವರಿ 31/1/2026ಕ್ಕೆ 12 ವರ್ಷ ಪೂರ್ಣ ಆಗ್ತತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಸಮಿತಿಯ ಸದಸ್ಯರು ಇಡೀ ಒಂದು ಗಂಗಾವತಿ ನಗರದ ದೈವವನ್ನು ಒಂದು ವಿಶ್ವಾಸಕ್ಕೆ ತಗೊಂಡು ಅವರೆಲ್ಲರ ಒಂದು ಸಂಕಲ್ಪದಂತೆ ಅವರು ಯಾವ ರೀತಿ ಮಾಡ್ಬೇಕಂತಂದ್ರೆ ಆ ರೀತಿ ಮಾಡುವಂಥ ಒಂದು ಶುಭ ಸಂಕಲ್ಪದೊಂದಿಗೆ ಎಲ್ಲ ಭಕ್ತ ಮಂಡಳಿ ಇದೆ. ಅದಕ್ಕೆ ಒಂದು ಸಭೆಯನ್ನು ಕರೆದು ಅದಕ್ಕೆ ಪೂರಕವಾಗಿ ಒಂದು ಕೆಲಸ ಮಾಡುವಂಥ ಒಂದು ಈ 6 ತಿಂಗಳ ವ್ಯವಧಿ ಆಗೋದಿಲ್ಲ ಏನೋ ಅನ್ನಿಸ್ತತೆ. ಆದರೂ ಕೂಡ ಭಕ್ತ ಮಂಡಳಿ ಮತ್ತು ಸೇವಾಕರ್ತರು ದೊಡ್ಡ ಮನಸ್ಸಿನಿಂದ ಇದಕ್ಕೆ ಪೂರಕವಾಗಿ ಸಹಕರಿಸಿದರೆ ಇದೇನು ಅಸಾಧ್ಯವಾದಂಥದ್ದೇನಲ್ಲ. ಆವತ್ತಿನ ದಿವಸ ಮಹಾಕುಂಭಾಭಿಷೇಕ ಮತ್ತು ಸಹಸ್ರ ಕಲಶಾಭಿಷೇಕ ಮತ್ತು ಇನ್ನು ಅನೇಕ ಕಾರ್ಯಕ್ರಮಗಳು ಭಕ್ತ ಮಂಡಳಿ ಮತ್ತು ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅನುಮತಿಯ ಮೇರೆಗೆ ಉಳಿದ ಕಾರ್ಯಕ್ರಮಗಳೆಲ್ಲ ನಡೀತವೆ. ದಯವಿಟ್ಟು ಎಲ್ಲರೂ ಕೂಡ ಇದರ ಬಗ್ಗೆ ಶುಭ ಸಂಕಲ್ಪದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಿ 7ನೇ ತಾರೀಕು ಶ್ರಾವಣ ಶುದ್ಧ ತ್ರಯೋದಶಿ ಗುರುವಾರ ದಿನದಂದು ಮಾಸಪೂಜೆ ಪ್ರತಿ ತಿಂಗಳು ಶುದ್ಧ ತ್ರಯೋದಶಿ ಹುಣ್ಣಿಮೆಗೆ 2 ದಿವಸ ಮುಂಚೆ ಬರುವಂಥ ತ್ರಯೋದಶಿ ದಿನ ಮಾಸಪೂಜಾ ಕಾರ್ಯಕ್ರಮ ಇರ್ತತೆ. ಆ ಕಾರ್ಯಕ್ರಮದಲ್ಲಿ ನೀವು ನಿಮಗೆ ಒಂದೊಂದು ತಿಂಗಳಲ್ಲಿ ಮುಂದಿನ ಬೆಳವಣಿಗೆ ಏನು, ಯಾವ ರೀತಿ ಒಂದು ಈ ಒಂದು ದ್ವಾದಶ ವಾರ್ಷಿಕೋತ್ಸವ ಅಂದರೆ ಮಹಾಕುಂಭಾಭಿಷೇಕದ ಬಗ್ಗೆ ಏನು ನಿರ್ಣಯ ತಗೊಂಡತ್ತ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರ ಗಮನಕ್ಕೂ ತರ್ತೀವಂತೇಳಿ ಈ ಮೂಲಕ ತಿಳಿಪಡಿಸಲಾಗಿದೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಗಂಗಾವತಿಯ ಆರಾಧ್ಯ ದೇವನಾಗಿರತಕ್ಕಂಥ ಚನ್ನಬಸವ ತಾತನ ಪಾದದಲ್ಲಿ ಪಣಮಟ್ಟು, ಗಂಗಾವತಿಯ ದುರ್ಗಾದೇವಿಯ ಪಾದದಲ್ಲಿ ಪಣಮಟ್ಟು, ಹಾಗೆಯೇ ನಮ್ಮ ಗಂಗಾವತಿಯ ಜನರಿಗೆ ಒಂದು ಸೌಭಾಗ್ಯ ಅಂದರೆ ಗಂಗಾವತಿಯ ಬೆಟ್ಟದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ. ತಾವೆಲ್ಲರೂ ಗಂಗಾವತಿಯಿಂದ ಶಬರಿಮಲೆಗೆ ಹೋಗಲಿಕ್ಕೆ ತಮಗೆ ಅವಕಾಶ ಇರಲಾರ್ದವರು ಇವತ್ತು ಗಂಗಾವತಿಯಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ತಾವು ತಗೊಳ್ಬೇಕಾಗಿದೆ. ಶಬರಿಮಲೆಗೆ ಮಹಿಳೆಯರು ಯಾರೂ ಹೋಗಲಿಕ್ಕೆ ಆಗಲ್ಲ, ಅಂಥವರು ಸಹ ಇಲ್ಲಿ ಎಲ್ಲ ಮಹಿಳೆಯರಿಗೂ ಮುಕ್ತ ಅವಕಾಶ ಇರ್ತೈತಿ. ಎಲ್ಲರೂ ಬಂದು ಅಯ್ಯಪ್ಪ ಸ್ವಾಮಿಯ ಒಂದು ದರ್ಶನವನ್ನು ಪಡೆದುಕೊಳ್ಬೇಕು. ಯಾಕಂದರೆ ಶಬರಿಮಲೆಯಲ್ಲಿ ಇರ್ತಕ್ಕಂಥ ಮೂರ್ತಿ ಏನಿದೆ ಅದರ ಒಂದು ರೂಪವೇ ಅಯ್ಯಪ್ಪ ಸ್ವಾಮಿ, ಗಂಗಾವತಿ ಅಯ್ಯಪ್ಪ ಸ್ವಾಮಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಾವೆಲ್ಲರೂ ಇವತ್ತೇನಿಲ್ಲಿ ಅಯ್ಯಪ್ಪ ಸ್ವಾಮಿಯಲ್ಲಿದ್ದೀವಿ, ಎಲ್ಲರೂ ನಾವು ಶಬರಿಮಲೆಗೆ ಹೋಗಿ ದರ್ಶನವನ್ನು ಪಡೆದುಕೊಂಡು ಅಯ್ಯಪ್ಪ ಸ್ವಾಮಿಯನ್ನು ಆಶೀರ್ವಾದದಿಂದ ಇವತ್ತು ನಾವು ಗಂಗಾವತಿಯಲ್ಲಿ ಬೆಳೆದಿರ್ತಕ್ಕಂಥವು. ಯಾಕಂದರೆ ಅಯ್ಯಪ್ಪ ಸ್ವಾಮಿ ಒಂದು ಮಣಿಕಂಠ, ಆತ ಬಾಲ ಮಗು, ಆತನ ಆಶೀರ್ವಾದ ಇಡೀ ಜಗತ್ತಿಗೆಲ್ಲ ಮೂರು ಭೂಮಂಡಲಕ್ಕೂ ಸಹ ಒಂದು ಆಶೀರ್ವಾದವನ್ನು ಪಡೆದುಕೊಳ್ತಕ್ಕಂಥ ಶಕ್ತಿ, ಕೊಡ್ತಕ್ಕಂಥ ಶಕ್ತಿ ಆ ಅಯ್ಯಪ್ಪನಲ್ಲಿದೆ. ಈಗಾಗಲೇ ಗಂಗಾವತಿ ಅಯ್ಯಪ್ಪ ಸ್ವಾಮಿಯ ಒಂದು ದಿನನಿತ್ಯದ ಕಾರ್ಯಕ್ರಮ, ವೀಕ್ಲಿ ಕಾರ್ಯಕ್ರಮ, ಮಂತ್ಲಿ ಕಾರ್ಯಕ್ರಮ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಾಯಿಬಾಬಾ ಸಹರವರು ಮತ್ತು ನಮ್ಮ ದರೋಜಿ ರಂಗಣ್ಣವರು ಸವಿಸ್ತಾರವಾಗಿ ತಮಗೆಲ್ಲರಿಗೂ ತಿಳಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ತಾವೆಲ್ಲರೂ ಒಂದು ದೇವಸ್ಥಾನಕ್ಕೆ ಆಗಮಿಸಬೇಕು. ಈಗೇನು ಪಲ್ಲಕ್ಕಿ ಉತ್ಸವ ಪ್ರತಿ ಬುಧವಾರ ನಡೀತಾ ಇದೆ ಏನ್ರಿ ತಾಯಿ ಬಾಬುಜಿ?
ಹೌದು.
ಪ್ರತಿ ಬುಧವಾರ ಪಲ್ಲಕ್ಕಿ ಉತ್ಸವ ಸಾಯಂಕಾಲ 6ರಿಂದ 6ವರೆಗೆ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಹಾಗೂ ಹುಣ್ಣಿಮೆಯಾಗಿ 2 ದಿನಕ್ಕೆ ತಿಂಗಳ ಪೂಜೆ, ಹುಣ್ಣಿಮೆ ಮುಂಚೆ ತಿಂಗಳ ಪೂಜೆ, ಮಾಸ ಪೂಜೆ ಅಂತಂದು ಅಯ್ಯಪ್ಪ ಸ್ವಾಮಿಯಲ್ಲಿ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವು.
ಮುಂಚೆ.
ಈಗಾಗಲೇ 12 ವರ್ಷ ಆಗಿದೆ. 12 ವರ್ಷದ ಒಂದು ಕಾರ್ಯಕ್ರಮದ ಪ್ರಯುಕ್ತ ಜನವರಿಯಲ್ಲಿ ಒಂದು ದೊಡ್ಡ ಮಟ್ಟದ ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದೇನು ಈಗ ಕಮಿಟಿಯವರು ನಿರ್ಣಯ ಮಾಡಿದ್ದಾರೆ. ತಾವೆಲ್ಲರೂ ಅದಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು. ಅಯ್ಯಪ್ಪನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಗಂಗಾವತಿ ಒಂದು ಸಮೃದ್ಧಿ ನಗರ ಆಗಲಿಕ್ಕೆ ಒಂದು ಅಯ್ಯಪ್ಪನ ಆಶೀರ್ವಾದ ಇರ್ತೈತಿ. ತಾವೆಲ್ಲರೂ ಬೆಳೀಲಿಕ್ಕೆ ಅಯ್ಯಪ್ಪನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು, ಆತನ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತ ಅಂತಕ್ಕಂಥದ್ದನ್ನು ಈ ಮುಖಾಂತರವಾಗಿ ಇವತ್ತು ಪತ್ರಿಕಾ ಮುಖಾಂತರ, ಮಾಧ್ಯಮದ ಮುಖಾಂತರವಾಗಿ ತಮಗೆಲ್ಲರಿಗೂ ಕರೆ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಮತ್ತೊಮ್ಮೆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಬೇಕಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರ ಆಶೀರ್ವಾದ ಸಿಗಲಿ ಅಂತಕ್ಕಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಪಡಿಸ್ತಾ ಇದ್ದೀನಿ.
ನನ್ನ ಅನಿಸಿಕೆ ಶಬರಿಮಲೆ ಎರಡನೇ ಶಬರಿಮಲೆ ಅಂತ ಅನ್ಬೋದು. ಯಾಕಂದರೆ ಇಲ್ಲಿ ಪ್ರಕೃತಿ ಹಂಗೆ ಇದೆ, ಮೆಟ್ಲು 18 ಮೆಟ್ಲು ಇದೆ. ಆದ್ದರಿಂದ ಅಲ್ಲಿಯ ತದ್ರೂಪ ಅಂತ ಹೇಳ್ಬೋದು ಇದನ್ನು. ಯಾರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಇಲ್ಲಿ ಬಂದು ಇರುಮುಡಿ ತಂದು ಇಲ್ಲಿ ಬಂದ್ರೂ ಶಬರಿಮಲೆ ಯಾತ್ರೆ ಅದಕ್ಕೆ ಆಗ್ತದೆ. ಇಲ್ಲಿ ಎಷ್ಟೋ ಜನರಿಗೆ ಒಳ್ಳೆಯದಾಗಿದೆ. ಅದಕ್ಕೆ ಆದಷ್ಟು ಭಕ್ತರು ಇಲ್ಲಿ ಬಂದು ದೇವಸ್ಥಾನ ಸ್ವಲ್ಪ ಇನ್ನೂ ಕಾರ್ಯಕ್ರಮಗಳಿಗೆ ಅದ್ದೂರಿ ಆಗುವ ಇದು ಮಾಡಿ ಮಾಡ್ಕೊಂಡು
ಮೂಲ ಸ್ಥಾನ ಅಲ್ಲಿದ್ದರೆ ನಮ್ಮ ಗಂಗಾವತಿಗೆ ಮೂಲ ಸ್ಥಾನವಾಗಿರ್ತಕ್ಕಂಥ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ತಾಯಿಬಾಬು ಮತ್ತು ಇನ್ನುಳಿದ ಹಿರಿಯರ ಸಮ್ಮುಖದಲ್ಲಿ ಇಲ್ಲಿ ಆಗ್ತಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಭಾಳ ಹೆಮ್ಮೆ ಇದೆ. ನಾವು ಪ್ರತಿ ವರ್ಷ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ತಾಯಿಬಾಬು ಶ್ರಮದಲ್ಲಿ ನಮ್ಮ ಸಾಥ್ ಕೊಡ್ತಾ ಇರ್ತೀವಿ. ಈಗ ತಾಯಿಬಾಬು ಅವರು ಏನು ಹೇಳಿದ್ದಾರೆ, ಆ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ.